ನಮಸ್ಕಾರ. ನಾವು C L F cut off ಮೀಟಿಂಗನ್ನು close ಮಾಡಿದ್ದೇವೆ. ಈಗ ನಾವು ರೆಗ್ಯುಲರ್ ಮೀಟಿಂಗನ್ನು ಜನ್ರೇಟ್ ಮಾಡಬೇಕು. ರೆಗ್ಯುಲರ್ ಮೀಟಿಂಗ್ ಜನ್ರೇಟ್ ಮಾಡುವ ಮೊದಲು ನಾವು C L F cut off ಮೀಟಿಂಗನ್ನು B P M B P M login ಮೂಲಕ ಅಪ್ರೂವ್ ಮಾಡಬೇಕು. ಅಪ್ರೂವ್ ಮಾಡುವ ಮೊದಲು ಟಿ ಪಿ ಎಂ ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ಪರಿಶೀಲಿಸಿದ ನಂತರ ಅಪ್ರೂವ್ ಮಾಡಬೇಕು. ನಂತರ ನಾವು ರೆಗ್ಯುಲರ್ ಮೀಟಿಂಗನ್ನು ಜನ್ರೇಟ್ ಮಾಡಬೇಕು. ಈಗ cut off meeting status check ಮಾಡೋಣ. ಲಿಸ್ಟ್ ಆಫ್ ಮೀಟಿಂಗಿಗೆ ಹೋಗಿ ನೋಡಿದಾಗ ಕಟ್ ಆಫ್ ಮೀಟಿಂಗ್ ಸ್ಟೇಟಸ್ ಇಲ್ಲಿ ಸ್ಟೇಟಸ್ ಕ್ಲೋಸ್ ಆಗಿದೆ. ಎಪ್ರೂವಲ್ ಸ್ಟೇಟಸ್ ಪೆಂಡಿಂಗ್ ಇದೆ. ಎಲ್ಲಿವರೆಗೆ ಇಲ್ಲಿ ಎಪ್ರೂವಲ್ ಬರುವುದಿಲ್ಲವೋ ಅಲ್ಲಿವರೆಗೆ ನಾವು ಇನ್ನೊಂದು ಸಭೆಯನ್ನು ಜನರೇಟ್ ಮಾಡಲು ಆಗುವುದಿಲ್ಲ. ಅದಕ್ಕಾಗಿ ನಾವು ಇಲ್ಲಿ ಲಾಗೌಟ್ ಮಾಡಬೇಕು. ಯಾಕೆಂದರೆ B P B P M ಲಾಗಿನ್ನಲ್ಲಿ ನಾವು ಎಪ್ರೂವ್ ಮಾಡಬೇಕಾಗಿದೆ. ಇಲ್ಲಿ ಲಾಗೌಟ್ ಮಾಡಿ ಬಿ ಪಿ ಎಂ ಲಾಗಿನನ್ನು ನಾವು ಎಂಟ್ರಿ ಮಾಡಿ ಲಾಗಿನ್ ಆಗೋಣ. Sign in. ಇಲ್ಲಿ ನೀವು ಫೆಡರೇಷನ್ ಆಪ್ಷನನ್ನು ನೋಡಬಹುದು. ಫೆಡರೇಷನ್ ಆಪ್ಷನ್ನಲ್ಲಿ ಸಿ ಎಲ್ ಎಫ್ ಮೀಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಮೀಟಿಂಗ್ ಕ್ಯಾಪ್ಚರ್ ಮಾಡಿದ ಸಿ ಎಲ್ ಎಫ್ ಹೆಸರು ಕಾಣಿಸುತ್ತದೆ. ಇಲ್ಲಿ ನೀವು ನೋಡಬಹುದು, ಮೊದಲನೇ ಸಿ ಎಲ್ ಎಫ್ನಲ್ಲಿ ಲಾಸ್ಟ್ ಮೀಟಿಂಗ್ ಡೇಟ್ನಲ್ಲಿ ನಾವು ಮಾರ್ಚ್ ಮೂವತ್ತೊಂದರವರೆಗೆ ಕಟ್ ಆಫ್ ಮೀಟಿಂಗ್ ಎಂಟ್ರಿ ಮಾಡಿದ್ದೇವೆ. ಇಲ್ಲಿ ಮೂರು ಚುಕ್ಕೆಯ ಮೇಲೆ ಕ್ಲಿಕ್ ಮಾಡಿ ಲಿಸ್ಟ್ ಆಫ್ ಮೀಟಿಂಗಿಗೆ ಹೋಗೋಣ. ಇಲ್ಲಿ ನಮಗೆ ಮೀಟಿಂಗ್ ಕಾಣಿಸುತ್ತದೆ. ಕಟ್ ಆಫ್ ಮೇಲೆ ಕ್ಲಿಕ್ ಮಾಡಿ ಎಲ್ಲ ಮಾಹಿತಿಯನ್ನು ಒಮ್ಮೆ ಪರಿಶೀಲಿಸೋಣ. ಪ್ರತಿಯೊಂದನ್ನು ಒಂದೊಂದಾಗಿ ಪರಿಶೀಲಿಸಬೇಕು. ಒಂದೊಂದಾಗಿ ಪರಿಶೀಲಿಸಿದ ನಂತರ ನಾವು ಎಪ್ರೂವಲಿಗೆ ಕಳಿಸಬೇಕಾಗುತ್ತದೆ. ಇಲ್ಲಿ ಕಾಣಬಹುದು ನೀವು, ಎಲ್ಲ ಮಾಹಿತಿಗಳು ಕಾಣಿಸ್ತವೆ. ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಪ್ರತಿಯೊಂದು ಮಾಹಿತಿಯನ್ನು ಚೆಕ್ ಮಾಡಿದ ನಂತರ ಇಲ್ಲಿ ಮೂರು ಚುಕ್ಕೆಯ ಮೇಲೆ ಕ್ಲಿಕ್ ಮಾಡಿ ಸಭೆಯನ್ನು ಎಪ್ರೂವ್ ಆರ್ ರಿಜೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಮಗೆ ಮೂರು ರೀತಿಯ ಆಪ್ಷನ್ಗಳು ಬರ್ತವೆ, ಎಪ್ರೂವ್, ರಿಜೆಕ್ಟ್. ನಾವು ಎಪ್ರೂವ್ ಮೇಲೆ ಕ್ಲಿಕ್ ಮಾಡಿದಾಗ "Do you want to approve or reject this meeting" ಬರುತ್ತದೆ. ನಾವು ಎಪ್ರೂವ್ ಕೊಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ನಮ್ಮ ಸಭೆ ಎಪ್ರೂವ್ ಆಗಿದೆ. ಓಕೆ ಮೇಲೆ ಕ್ಲಿಕ್ ಮಾಡೋಣ. ಈಗ ನಾವು ಸಿ ಎಲ್ ಎಫ್ I ಡಿಯನ್ನು ಲಾಗಿನ್ ಆಗಿ ರೆಗ್ಯುಲರ್ ಮೀಟಿಂಗನ್ನು ಜನ್ರೇಟ್ ಮಾಡಬೇಕು. ಧನ್ಯವಾದಗಳು.